ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Harshitha Vlogs. ಈ ಸಲ ಗೌರಿ ಗಣೇಶ ಹಬ್ಬನ ನಮ್ಮೂರಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ನಾವು ಹೊರಟಾಗ ಆಲ್ಮೋಸ್ಟ್ ಹತ್ತತ್ರ 4 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಇವಾಗ ತುಮಕೂರನ್ನು ಕೂಡ ಬಿಟ್ಟು ಮುಂದೆ ಬಂದಿದ್ದೀವಿ. ಹೋಟೆಲಲ್ಲಿ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಗೋಬಿ ಕೂಡ ಆರ್ಡರ್ ಮಾಡ್ಕೊಂಡಿದ್ದೀವಿ.
ಇಲ್ಲಿ ನೀನು ಹೇಳು.
ಇನ್ನೇನು ನಮ್ಮೂರು ಹತ್ತತ್ರ ಬರ್ತಾ ಇದೆ ಅನ್ನೋ ಅಷ್ಟರಲ್ಲಿ ಸನ್ಸೆಟ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಇದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ನಾವು ನಮ್ಮೂರಿಗೆ ಬರೋ ಅಷ್ಟರಲ್ಲಿ ಈವ್ನಿಂಗ್ 7 ಓ ಕ್ಲಾಕ್ ಆಗಿತ್ತು. ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ, ಇವತ್ತು ಗೌರಿ ಹಬ್ಬ. ಹಳ್ಳೀಲಿ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡೋದು ಅಂದರೆ ಏನೋ ಒಂಥರ ಖುಷಿ ಅಲ್ವಾ. ಹಬ್ಬಗಳು ಬಂದರೆ ಸಾಕು, ಎಲ್ಲರೂ ಬೇಗ ಎದ್ದು ಬಾಗಿಲಿಗೆ ತೋರಣಗಳನ್ನ ಕಟ್ಟಿ, ಮನೆ ಮುಂದೆ ಸಗಣಿ ಸಾರಿಸಿ, ರಂಗೋಲಿ ಹಾಕಿ, ಪೂಜೆಗೆ ಎಲ್ಲರೂ ರೆಡಿ ಮಾಡ್ಕೋತಾ ಇರ್ತೀವಿ. ಆ ವೈಬ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಗೌರಿ ಗಣೇಶನ ಕೂರಿಸಲ್ಲ, ಆದರೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮವ್ರ ಮನೆಯಲ್ಲಿ ಮುಂಚೆಯಿಂದನೂ ಗೌರಿ ಗಣೇಶನ ಕೂರಿಸ್ತಾರೆ. ಹಾಗಾಗಿ ಹಬ್ಬನ ಅಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ರೆಡಿಯಾಗಿ ಹೊರಟಿದ್ದೀವಿ. ನಮ್ಮೂರಿಂದ ಅವ್ರೂರಿಗೆ ಒಂದು 8ರಿಂದ 10 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನಮ್ಮ ಮನೇಲಿ ಪೂಜೆ ಮುಗಿಸ್ಕೊಂಡು ಎಲ್ಲರೂ ಕೂಡ ರೆಡಿಯಾಗಿ ಇಲ್ಲಿಗೆ ಬರೋ ಅಷ್ಟರಲ್ಲಿ ಹತ್ತತ್ರ 10 ಗಂಟೆ ಆಗಿತ್ತು. ಗೌರಿ ಗಣೇಶ ಹಬ್ಬನ ಎಲ್ಲರೂ ಕೂಡ ಆಚರಿಸ್ತೀವಿ. ಈ ಹಬ್ಬದ ಬಗ್ಗೆ ನನಗೇನು ವಿಚಾರಗಳು ಗೊತ್ತಿದೆ ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಭಾದ್ರಪದ ಮಾಸದ ತದಿಗೆ ದಿನ ಅಂದರೆ ಮೂರನೇ ದಿನ ಗೌರಿ ಹಬ್ಬನ ಆಚರಿಸ್ತೀವಿ. ಗೌರಿ ಅಂದರೆ ಅರ್ಥ ಗೌರಃ ವರ್ಣಃ ಇತಿ ಗೌರಿಹಿ ಅಂತ ಹೇಳ್ಬಿಟ್ಟು. ಈ ಗೌರಿನ ಸ್ವರ್ಣ ಗೌರಿ ಅಂತಲೂ ಹೇಳಿ ಕರೀತಾರೆ. ಸ್ವರ್ಣ ಅಂದರೆ ಬಂಗಾರ, ಬಂಗಾರದಿಂದ ಮಾಡಲ್ಪಟ್ಟ ಅಥವಾ ಬಂಗಾರದ ಬಣ್ಣವನ್ನು ಹೊಂದಿರುವ ಗೌರಿನ ಸ್ವರ್ಣ ಗೌರಿ ಅಂತೇಳಿ ಕರಿತೀವಿ. ಈ ವಿಶೇಷ ದಿನ ಎಲ್ಲ ಹೆಣ್ಮಕ್ಳು ಸಿರಿ ಸಂಪತ್ತು ಸೌಭಾಗ್ಯವನ್ನು ಕೊಟ್ಟು ಕಾಪಾಡು ಅಂತ ಹೇಳ್ಬಿಟ್ಟು ಸ್ವರ್ಣ ಗೌರಿನ ಪ್ರಾರ್ಥನೆ ಮಾಡ್ಕೋತೀವಿ.
ನಿತ್ಯ ಶುಭಮಂಗಳಂ. ಜಯ ಜಯತು ಜಗಜ್ಜನನಿ ಬಗಳಾಂಬಗೆ ಜಯ ಮಂಗಳಂ ನಿತ್ಯ ಶುಭಮಂಗಳಂ. ಹಿರಿಯ ಶುಂಭನು ತಾನು ಕಿರಿಯವನು ನಿಶುಂಭನು ಸುರರ ಭಾವಿಸಲವರು ಮೊರೆಯಿಡುತ್ತಿರೆ. ದುರಳ ದೈತ್ಯರ ಶಿರವ ಹರಿದು ಹರುಷವ ತಾಳ್ದ ಗುರುಚಿದಾನಂದ ಭಾರತಾ ದೇವಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜ್ಜನನಿ ಬಗಳಾಂಬಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಈ ಗೌರಿ ಹಬ್ಬದ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಮುತ್ತೈದೆಯರಿಗೆ ಬಾಗಿಣ ಕೊಡೋದು. ಈ ಬಾಗಿಣನ ಮರದಲ್ಲೇ ಯಾಕೆ ಕೊಡ್ತೀವಿ? ಯಾಕಂದರೆ ಶ್ರೀಮನ್ನಾರಾಯಣರು ಈ ಮರದಲ್ಲಿ ನೆಲೆಸಿರ್ತಾರೆ, ಹಾಗೆ ಶ್ರೀ ಲಕ್ಷ್ಮಿ ನಮ್ಮ ಸೆರಗಲ್ಲಿರ್ತಾರಂತೆ. ಹಾಗಾಗಿ ಬಾಗಿಣನ ಮರದಲ್ಲಿಟ್ಟು ಸೆರಗೊತ್ಸಿ ನಾವು ಮುತ್ತೈದೆಯರಿಗೆ ಬಾಗಿಣ ಕೊಡೋದು ಮುಂಚೆಯಿಂದನೂ ರೂಢಿ. ಹಾಗೆ ಲಕ್ಷ್ಮೀ ನಾರಾಯಣ ಕೃಪೆ ಕೂಡ ನಮ್ಮಲ್ಲಿರಲಿ ಅಂತ ಹೇಳಿಬಿಟ್ಟು ಆಶೀರ್ವಾದ ಮಾಡಿ ಬಾಗಿಣ ಕೊಡ್ತಾರೆ. ಹಾಗೆ ಈ ಬಾಗಿನ ಮರದಲ್ಲಿ ಏನೇನೆಲ್ಲ ಇಡ್ತಾರಪ್ಪ ಅಂತಂದರೆ 16 ಎಳೆಯ ಗೆಜ್ಜೆ ವಸ್ತ್ರ ಇಟ್ಟು 16 ರೀತಿಯ ವಸ್ತುಗಳನ್ನ ಇಡ್ತಾರೆ. ಅರಿಶಿಣ, ಕುಂಕುಮ, ವಿಳೆದೆಲೆ, ಅಡಿಕೆ, ಕನ್ನಡಿ, ಬಾಚಿನ್ಗೆ, ಬಳೆಗಳು, ತೆಂಗಿನಕಾಯಿ, ಬೆಲ್ಲ, ಹಾಗೆ ಅಕ್ಕಿ, ಹೆಸರುಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, 5 ರೀತಿ ಹಣ್ಣುಗಳು, 5 ರೀತಿ ತರಕಾರಿಗಳನ್ನ ಇಟ್ಟು ರವಕೆ ಇಟ್ಟು ಮುತ್ತೈದೆಯವ್ರಿಗೆ ಬಾಗಿನ ಕೊಡ್ತಾರೆ. ಹಾಗೆ ನಮ್ಮ ಅಕ್ಕ ಇಲ್ಲಿ ಹಪ್ಪಳಗಳನ್ನ ಕರೀತಾ ಇದ್ದಾರೆ. ಹಬ್ಬದ ಅಡುಗೆ ರೆಡಿಯಾಗಿದೆ. ನಮ್ಮ ಅಜ್ಜಿಯವರೆಲ್ಲ ಬಂದಿದ್ದರು, ಹಾಗಾಗಿ ಈ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಆಂಟಿ ಮನೇಲಿ ಗೌರಿ ಕೂರಿಸಿದ್ರಲ್ವ, ಗೌರಿ ಪೂಜೆನೂ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ತೊಗೊಂಡು ಇವಾಗ ದೊಡ್ಡಮ್ಮ ಮನೆಗೆ ಬಂದ್ವಿ.
ಆ ಕಡೆ ಬೇಡ, ಬರ್ರಿ ಬರ್ರಿ.
ಬನ್ನಿ.
ಹಿಡ್ಕೊಂಡ್.
ಈ ಕಡೆ ಬಾರಪ್ಪ. ಅಪ್ಪಾಜಿ ನೋಡು, ಅಪ್ಪಾಜಿ, ಅಪ್ಪಾಜಿ ಇಲ್ಲಿ, ಅಪ್ಪಾಜಿ ಇಲ್ಲ, ಅಪ್ಪಾಜಿ ಹೋದ್ರು ಅಪ್ಪಾಜಿ.
ಈ ಹಬ್ಬಗಳು ಬಂದರೆ ಸಾಕು, ನಮಗಿಂತ ಜಾಸ್ತಿ ನಮ್ಮ ಮಕ್ಕಳು ತುಂಬ ಖುಷಿಯಾಗಿರ್ತಾರೆ. ಯಾಕಂದರೆ ಸ್ಕೂಲ್ ರಜಾ ಇರುತ್ತೆ, ಬೇಗ ಎದ್ದು ಸ್ಕೂಲ್ಗೆ ಹೋಗ್ಬೇಕನ್ನೋ ಟೆನ್ಷನ್ ಇರಲ್ಲ, ಹೋಮ್ವರ್ಕ್ ಬರಿಬೇಕು, ಟ್ಯೂಷನ್ಗೆ ಹೋಗಬೇಕು ಅನ್ನೋ ಟೆನ್ಷನ್ ಇರಲ್ಲ. ಆರಾಮಾಗಿ ಎದ್ದು ಸ್ನಾನ ಮಾಡಿಕೊಂಡು ಮಕ್ಳ ಜೊತೆ ಆಟ ಆಡ್ಕೊಂಡಿರ್ತಾರೆ. ನಾವು ಕೂಡ ನಮ್ಮ ಚಿಕ್ಕ ವಯಸ್ಸಲ್ಲಿ ಹಾಗೆ ಮಾಡ್ತಾಯಿದ್ವಿ. ಯಾವಾಗ ಸ್ಕೂಲ್ ರಜಾ ಇರುತ್ತೋ, ಯಾವಾಗ ಸಂಡೇ ಬರುತ್ತೋ ಅಂತಲೇ ಕಾಯ್ತಾ ಇರ್ತಿದ್ವಿ.
ಗೌರಿ ಪೂಜೆ ಎಲ್ಲ ಮುಗಿಸ್ಕೊಂಡು ಗೌರಿಗೆ ಬಾಗಿಣ ಕೊಟ್ಟು ಊಟ ಮಾಡಿಕೊಂಡು ನಮ್ಮೂರಿಗೆ ವಾಪಸ್ ಬಂದಿದ್ದೀವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವಾಕ್ ಹೋಗೋಣ ಅಂಥೇಳಿ ಹೊರಟಿದ್ದೀವಿ. ನಮ್ಮ ಹಳ್ಳೀಲಿ ವಾತಾವರಣ ಅಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಕಾಮಾಗಿರುತ್ತೆ. ನೀವು ನೋಡ್ತಿರ್ಬೋದು, ಹಕ್ಕಿಗಳು ಎಲೆಗಳ ಮಧ್ಯ ಗೂಡು ಕಟ್ತಾ ಇದ್ದಾವೆ. ಈ ಎಲೆಗಳನ್ನೆಲ್ಲ ಸೇರಿಸ್ಕೊಂಡು ಮಧ್ಯದಲ್ಲಿ ಗೂಡು ಕಟ್ಟೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಗೂಡು ಕಟ್ತಾ ಇದ್ದಾವೆ. ವಾಕ್ ಹೋಗೋಣ ಅಂತ ಬಂದಿದ್ವಾ, ನಮ್ಮ ಹೊಲ ಹತ್ರದಲ್ಲೇ ಇರೋದ್ರಿಂದ ಹೊಲಕ್ಕೂ ಕೂಡ ಹೋಗಿ ನೋಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಮಳೆ ಬಂದಿರೋದ್ರಿಂದ ಸೊಪ್ಪುಗಳು ಕೂಡ ಬೆಳೆದಿತ್ತು, ಹಾಗಾಗಿ ಅದನ್ನು ಕೂಡ ಕಿತ್ಕೋತಾ ಇದ್ದೀವಿ. ಇದರಿಂದ ಸೊಪ್ಪು ಸಾಂಬಾರು ಅಥವಾ ಪಲ್ಯ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವೆಲ್ಲರೂ ಅಬ್ಸರ್ವ್ ಮಾಡಿರ್ಬೋದು, ನಮಗೆ ಸಿಟೀಲಿ ಆಚೆ ಸಿಗೋ ಸೊಪ್ಪುಗಳಿಗಿಂತ ಈ ರೀತಿ ಹೊಲದಲ್ಲಿ ಬೆಳೆದಿರೋ ಸೊಪ್ಪುಗಳು ತುಂಬಾ ರುಚಿಯಾಗಿರುತ್ತೆ. ಇದರಿಂದ ಭಾಳಷ್ಟು ರೆಸಿಪಿಗಳನ್ನ ಮಾಡ್ಬೋದು. ನಾನು ಮುಂದಿನ ವ್ಲಾಗ್ಗಳಲ್ಲಿ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಕಡೆ ಜಾಸ್ತಿ ಕಪ್ಪು ಮಣ್ಣಿರೋದ್ರಿಂದ ನಾವು ಸೂರ್ಯಕಾಂತಿ, ಕಡಲೆಕಾಳು, ಹತ್ತಿ, ತೊಗರಿಕಾಳು, ಹೆಸರುಕಾಳು, ಶೇಂಗಾ, ಈರುಳ್ಳಿ, ಮೆಕ್ಕೆಜೋಳ ಹಾಗೆ ಜೋಳದ ರೊಟ್ಟಿ ಮಾಡ್ತೀವಲ್ಲ ಬಿಳಿ ಜೋಳ, ಆ ಜೋಳನೂ ಕೂಡ ಬೆಳಿತೀವಿ. ನೀರಾವರಿ ಇರೋರು ಅಡಿಕೆ, ತೆಂಗು, ವೀಳ್ಯದೆಲೆನೂ ಕೂಡ ಬೆಳೀತಾರೆ. ನಿಜ ಹೇಳಬೇಕು ಅಂದರೆ ರೈತರದು ತುಂಬಾ ಕಷ್ಟ. ನಮ್ಮ ಅಪ್ಪಾಜಿ ನಮ್ಮಮ್ಮ ಹೊಲದಲ್ಲಿ ಕೆಲಸ ಮಾಡೋದ್ರಿಂದ ಆ ಕಷ್ಟನ ನಾವು ನೋಡಿದ್ದೀವಿ. ಕರೆಕ್ಟ್ ಟೈಮ್ಗೆ ಮಳೆ ಬಂದರೆ ಮಾತ್ರ ಒಳ್ಳೆ ಬೆಳೆ ಆಗುತ್ತೆ. ಮಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆಗೋ ಬೆಳೆನೂ ಕೂಡ ಸರಿಯಾಗಿ ಆಗಲ್ಲ. ನಮ್ಮ ಹೊಲದ ಎದುರುಗಡೆ ನಮ್ಮ ದೊಡ್ಡಮ್ಮವ್ರು ಕೂಡ ಮನೆ ಕಟ್ಟಿದ್ದಾರೆ. ನಮ್ಮ ಅಣ್ಣ, ಅಣ್ಣನ ಮಗ ಕೂಡ ಬಂದಿದ್ದರು. ಅವ್ರನ್ನೂ ಮಾತಾಡ್ಸ್ಕೊಂಬಿಟ್ಟು ಬರೋಣ ಅಂಥೇಳಿ ಇಲ್ಲಿಗೆ ಬಂದಿದ್ದೀವಿ. ಈ ಹೊಲಗಳ ಮಧ್ಯೆ, ತೋಟಗಳ ಮಧ್ಯೆ ಮನೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಈ ರೀತಿ ಮನೆಗಳಲ್ಲಿ ಒಬ್ಬೊಬ್ಬರೇ ಇರ್ತೀವಿ ಅಂದರೆ ತುಂಬಾ ಭಯ ಆಗುತ್ತೆ. ಆದರೆ ಜಾಸ್ತಿ ಜನ ಇದ್ದರೆ ತುಂಬ ಎಂಜಾಯ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ನಮ್ಮ ದೊಡ್ಡಮ್ಮವ್ರ ಮನೆ ಪಕ್ಕದಲ್ಲಿ ಹಾಗೆ ಮನೆ ಹಿಂದೆಗಡೆ ಪಪ್ಪಾಯ ಗಿಡಗಳನ್ನು ಕೂಡ ಹಾಕಿದ್ದಾರೆ. ಇದನ್ನೆಲ್ಲ ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ಮನೆ ಸುತ್ತ ತುಂಬ ನೀಟಾಗಿ ಇಟ್ಕೊಂಡಿದ್ರು, ಯಾವುದೇ ರೀತಿ ಬೇಡದೇ ಇರೋ ಗಿಡಗಳನ್ನ ಕೂಡ ಹಾಕ್ಕೊಂಡಿರಲಿಲ್ಲ. ತುಂಬ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ.
ಅಷ್ಟರಲ್ಲಿ ನಮ್ಮಣ್ಣ ಪಪ್ಪಾಯನ ಕೂಡ ಕಟ್ ಮಾಡ್ಕೊಂಡು ತೊಗೊಂಬಂದರು. ಪಪ್ಪಾಯ ಅಂತೂ ತುಂಬ ರುಚಿಯಾಗಿತ್ತು. ಹಾಗೆ ಈ ಗಿಡಗಳನ್ನ 4 ವರ್ಷಕ್ಕೆ ಒಂದು ಸತಿ ಹಾಕ್ತಾರಂತೆ. ಈ ಗಿಡಗಳಿಂದ ಬರೋ ಹಣ್ಣುಗಳನ್ನೆಲ್ಲ ಮಾರ್ಕೆಟಿಗೆ ಕಳಿಸ್ತಾರೆ. ಹಾಗೆ ಇದು ತುಂಬ ದೊಡ್ಡದಾಗಲ್ವಂತೆ, ಸೈಜು ಮೀಡಿಯಮ್ಮೇ ಇರುತ್ತಂತೆ. ಇದು ಎಷ್ಟು ಎಕರೆಗೆ ಹಾಕಿದ್ದಾರೆ ಅಂತ ಅಷ್ಟು ಐಡಿಯಾ ಇಲ್ಲ ನನಗೆ.
ಹ್ಞೂ ಹ್ಞೂ ತಳ್ಳು.
ನಿನ್ನ ಹೆಸ್ರೇನಪ್ಪ?
ಗೊತ್ತು. ತಳ್ಳು.
ಹೇಳಪ್ಪ.
ಮುಂದಕ್ಕೆ ತಳ್ಳು, ಮುಂದಕ್ಕೆ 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 ತಳ್ಳು.
ಅಣ್ಣ.
ಇಲ್ಲಿ ಇಲ್ಲಿ ತಳ್ಳು ಬಾ ಇಲ್ಲಿ ಮುಂದೆ.
ಏನು ಮಾಡಲ್ಲ, ಏನು ಮಾಡಲ್ಲ, ಅಳ್ಬಾರ್ದು.
ಮುಂದೆ ಗುಂಡೆಗೈತದ ಗಾಡಿ ಬರಲ್ಲ.
ಇನ್ನೇನು ಮಳೆ ಬರೋ ಥರ ಇದೆ ಅಂತ ಹೇಳ್ಬಿಟ್ಟು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಈ ವ್ಲಾಗ್ ಕಂಪ್ಲೀಟಾಗಿ ಗೌರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಗಣೇಶ ಹಬ್ಬದ ವ್ಲಾಗ್ನ ನಾನು ಪಾರ್ಟ್ 2 ಅಲ್ಲಿ ಶೇರ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you all, bye.